ಅಯ್ಯೋ, ಬೆಂಕಿ ಬಿದ್ದಿತ್ತು ಮಾರ್ರೆ. ಓಂ ನಮಃ ಶಿವಾಯ. ಈ ಸಲ ನಾನು ಒಂದು ಶಿವರಾತ್ರಿ ಹಬ್ಬ ಆಚರಣೆ ಮಾಡಿದೆ ಕಣಿ. ಬೆಳಗ್ಗೆ ಎದ್ದು ಮಕ್ಕಳ ಹತ್ರ ಒಂಚೂರು ಹೂ ಕೊಯ್ ಕೊಡು ಹೇಳಿ ಹೂವೆಲ್ಲ ಕಟ್ಕೊಂಡು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಹೂವೆಲ್ಲ ಒಪ್ಪಿಸಿ ದೇವರಿಗೆಲ್ಲ ಒಂಚೂರು ಕೈ ಮುಗ್ದು ಒಳ್ಳೆ ರೀತಿಯಲ್ಲಿ ಒಂದು ಆರೋಗ್ಯ ಎಲ್ಲ ಕೊಡಪ್ಪ ಅಂತೇಳಿ ಬೇಡ್ಕೊಂಡು ಒಂದು ಒಳ್ಳೆ ರೀತಿಯ ದಿನಾನ ನಾನು ದೇವಸ್ಥಾನದಂಗೆ ಕಳೆದೆ ಇವತ್ತು. ಆದರೆ ದಕ್ಷಿಣ ಕನ್ನಡದಂಗೆ ಒಂಥರ ವಿಭಿನ್ನ ಸಂಸ್ಕೃತಿ ಎಲ್ಲ ಇತ್ತು. ಇಷ್ಟು ವರ್ಷದಂಗೂ ನಾನು ಶಿವರಾತ್ರಿ ಹಬ್ಬಕ್ಕೆಲ್ಲ ದೇವಸ್ಥಾನಕ್ಕೆ ಹೋದಳಲ್ಲ. ಈ ವರ್ಷ ಏನೋ ಒಂದು ಮನಸ್ಸಾಯಿತು ದೇವಸ್ಥಾನಕ್ಕೆ ಹೋಪ ಅಂದೇಳಿ. ಹಾಗೆ ಈ ಸಲ ಉಪವಾಸನೂ ಮಾಡಿದೆ. ಒಂದೆರಡು ಎಳ್ನೀರಂಗೆ ಇವತ್ತು ನಂದು ಉಪವಾಸನೂ ಮುಗೀತು. ಹಾಗೆ ಜಾಗರಣೆ ಮಾಡ್ಕಂತ ಹೇಳಿ ಸೀದಾ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನದಂಗೆ ದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿಸಿ ಪೂಜೆ ಮಾಡ್ಕೊಂಡು ಹಾಗೆ ಸೀದಾ ಆಟೋ ಕಾಮ್ಕೆ ಹೋದೆ. ದೇವಸ್ಥಾನದಂಗೆಲ್ಲ ಈ ನಿದ್ರೆ ಬಪ್ಕಾಗಲ್ಲ, ಎಷ್ಟೋ ಜನ ಜಾಗರಣೆ ಮಾಡೋರು ಇದ್ದಿರು, ಅವ್ರಿಗೆ ನಿದ್ರೆ ಬಪ್ಕಾಗಂದೇಳಿ ಪ್ರೋಗ್ರಾಮ್ ಎಲ್ಲ ಇಟ್ಟಿರ್ತಾರೆ. ಹಾಗೆ ಯಕ್ಷಗಾನ ಕಂಡ್ಕೊಂಡು ಸೀದಾ ದೇವಸ್ಥಾನಕ್ಕೆ ವಾಪಸ್ ಬಂದೆ. ದೇವಸ್ಥಾನಕ್ಕೆ ಬಂದರೆ ಎಲ್ಲ ಭಟ್ರು ಸೇರ್ಕೊಂಡು ಮಂತ್ರಘೋಷ ಎಲ್ಲ ಮಾಡ್ತಿದ್ದೀರ. ಆ ಮಂತ್ರಘೋಷದ ಮಧ್ಯೆ ಮಧ್ಯ ದೇವರಿಗೆ ಆರತಿಯು ಆತಿದ್ದಿತ್ತು. ಹಾಗೆ ಮಹಾಮಂಗಳಾರತಿ ಎಲ್ಲ ನೈವೇದ್ಯ ಎಲ್ಲ ಕೊಟ್ಟರು. ನೈವೇದ್ಯ ಎಲ್ಲ ತಕೊಂಡು ಸೀದಾ ಹೊರಟೆ. ದಾರಿ ಬಪ್ಪತ್ತಿಗೆ ಅಯ್ಯೋ ಬೆಂಕಿ ಬಿದ್ದಿತ್ತು. ತೆಂಗಿನ ಮರದ ತಲೆ ಹಂಗೆ ಮತ್ತೆ ಕೆಳಗೆಲ್ಲ ಬೆಂಕಿ ಹತ್ಕೊಂಡು ಉರಿತಿದ್ದಿತ್ತು. ಮನೆಯಾರನ್ನ ಏಳ್ಸೋಕಾಗಲಿಲ್ಲ. ಅದೇ ರೋಡಂಗೆ ಮುಂದೆ ಐದು ನಿಮಿಷದಂಗೆ ಫೈರ್ ಸ್ಟೇಷನ್ ಇದ್ದಿತ್ತು ನಮ್ಮದು. ಅಲ್ಲಿ ಹೋಗಿ ಸೀದಾ ಇನ್ಫಾರ್ಮ್ ಮಾಡಿಕ್ಕಿ ಸೀದಾ ಬಂದೆ. ಆಪದೆಲ್ಲ ಒಳ್ಳೇದಕ್ಕೆ ಅಂತ ಕಾಣಿ ಹಾಗೆ ಅಂತ ಅನ್ಕೊಂಡೆ ಇವತ್ತು. ನಾನು ಈಗಲೂ ಮಾಡ್ತಿದ್ದು ಶಿವರಾತ್ರಿ ಹಬ್ಬ ಇವತ್ತು ಮಾಡಿದೆ. ಇದಕ್ಕೆ ಇರ್ಕೇನು ಶಿವರಾತ್ರಿದು ಇವತ್ತಿಂದು ಫುಲ್ ವೀಡಿಯೋ ನಂದು ಯೂಟ್ಯೂಬ್ ಚಾನಲಲ್ಲಿತ್ತು. ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫುಲ್ ವೀಡಿಯೋ ಕಾಣಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಂತೆ. ಮತ್ತೆ ಸಿಗ್ತೇಕಾ.